ಕೆಜಿಎಫ್ ತಾಲೂಕಿನ ಸುಂದರಪಾಳ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಸರ್ವೆ ನಂಬರ್ ನೂರ ನಲವತ್ತೊಂದು ಸಬ್ ಆರರಲ್ಲಿ ಅನಧಿಕೃತವಾಗಿ ನಿರ್ಮಾಣ ಮಾಡುತ್ತಿರುವ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ಒತ್ತಾಯ ಮಾಡಿದರು. ನಗರದಲ್ಲಿ ಸೋಮವಾರ ಈ ಕುರಿತು ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಕೆಜಿಎಫ್ನಲ್ಲಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣರವರು, ಲಕ್ಷ್ಮೀ ಕೋಂ ಮಂಜುನಾಥ್ರವರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ, ಪರಿಸರ ಮಾಲಿನ್ಯ ನಿಯಂತ್ರಣ ಕೇಂದ್ರದಿಂದ ಯಾವುದೇ ಪರವಾನಗಿ ಪಡೆಯದೆ ಬೃಹದಾಕಾರದ ಕಲ್ಯಾಣ ಮಂಟಪವನ್ನು ಸುಂದರಪಾಳ್ಯದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಸರ್ವೆ ನಂಬರ್ ನೂರ ನಲವತ್ತೊಂದು ಸಬ್ ಆರರಲ್ಲಿ ಅಕ್ರಮವಾಗಿ ನಿರ್ಮಾಣ ಮಾಡಿ ಜನಸಾಮಾನ್ಯರನ್ನು ವಂಚಿಸುತ್ತಿದ್ದು, ಪಂಚಾಯಿತಿ ಬೊಕ್ಕಸಕ್ಕೆ ನಷ್ಟವನ್ನುಂಟು ಮಾಡುತ್ತಿದ್ದಾರೆ. ಇವರ ವಿರುದ್ಧ ಸೂಕ್ತ ಕ್ರಮವನ್ನು ಜರುಗಿಸಲು ಒತ್ತಾಯಿಸಿದ್ದಾರೆ.
ಅಕ್ರಮ ಕಟ್ಟಡ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ನಿಲ್ಲಿಸಬೇಕು. ನಾನು ಲಕ್ಷ್ಮೀ ಕೋ ಮಂಜುನಾಥ್ ಅವರಿಗೆ ನಾನು ಧಿಕ್ಕಾರ ಆಗ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಇದೇ ಸಂಬಂಧಪಟ್ಟಂತ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಜಮೀನಿನಲ್ಲಿ ಯಾವುದೇ ರೀತಿಯಾದಂಥ ಪರವಾನಗಿಗಳನ್ನು ಪಡೆಯದೆ, ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪ- ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯಲ್ಲಿರ್ತಕ್ಕಂಥದ್ದು ಅವರಲ್ಲಿ ಯಾವುದೇ ರೀತಿಯಾದ ಬೇಬಾಕಿ ಪತ್ರಗಳನ್ನು ಪಡೆಯದೆ ನನ್ನ ಹತ್ರ ಹಣ ಇದೆ ಅನ್ನುವಂಥದ್ದನ್ನು ತೋರಿಸಲಿಕ್ಕೆ ಇವತ್ತು ರಾಜಾರೋಷವಾಗಿ ಈ ಒಂದು ಪಂಚಾಯತಿಯ ಬೊಕ್ಕಸಕ್ಕೆ ನಷ್ಟ ತುಂಬಿಸಿ ಯಾವುದೇ ರೀತಿಯಾದಂಥ ಪರವಾನಗಿಗಳನ್ನು ಪಡೆಯದೆ ಕಾಮಗಾರಿಯನ್ನ ಅವರು ನಡೆಸ್ತಾ ಇರತಕ್ಕಂಥವರ ವಿರುದ್ಧವಾಗಿ ನಾವು ಇವತ್ತಿನ ದಿವಸ ಪಂಚಾಯತಿ ಮುಂದೆ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಂಬಂಧಪಟ್ಟಂತ ಈ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಅವರು ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವರು ಯಾಕೆ ಇಷ್ಟೊಂದು ರಾಜಾರೋಷವಾಗಿ ಕಟ್ಟಲಿಕ್ಕೆ, ಇವರು ಕಣ್ಣು ಮುಂದೆ ನಡೆಯತಕ್ಕಂಥ ಒಂದು ಕಾಮಗಾರಿ ಯಾಕೆ ಇಷ್ಟೊಂದು ರಾಜಾರೋಷವಾಗಿ ಕಟ್ಟಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಪ್ರಶ್ನೆಗೆ ಮಂಜುನಾಥ್ರವರು ಉತ್ತರನೂ ಕೊಡಬೇಕು. ಜೊತೆಗೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಅವರು ಈ ಮನವಿಯ ನಮ್ಮ ಮನವಿಗೆ ಯಾವ ರೀತಿ ಸಮಂಜಸವಾದ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ಇವತ್ತಿನ ದಿನ ನಾವು ಸ್ಪಷ್ಟೀಕರಣ ನಮ್ಗೆ ಕೊಡಬೇಕು. ಆ ಒಂದು ಕಾರಣದಿಂದಾಗಿ ಇನ್ನೂ ಬೇಸ್ ತುಂಬ ಇದೆ, ಪಂಚಾಯತಿನಲ್ಲಿ ನಡೆದಿರ್ತಕ್ಕಂಥ ಕೆಲವು ಭ್ರಷ್ಟಾಚಾರಗಳಿದೆ. ಆದರೆ ನಾನು ಆ ಭ್ರಷ್ಟಾಚಾರಗಳನ್ನು ನಾನು ಕೈಗೆತ್ಕೊಳ್ಳಲಿಕ್ಕೆ ನಾನೇನು ಸುಪೀರಿಯರ್ ಅಲ್ಲ. ನನ್ನ ಹೋರಾಟಗಾರ, I am one of the fighter. ನಾನೊಬ್ಬ ಹೋರಾಟಗಾರ. ಹೋರಾಟದ ಮೂಲಕ ನಾನು ಪ್ರತಿಭಟಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ದಯವಿಟ್ಟು ಸಂಬಂಧಪಟ್ಟಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ನಮ್ಮ ಸುಂದರಪಾಡಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಕೆಲವು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ದಾರೆ, ಇನ್ನು ಕೆಲವು ಶಾಲಾ ಕಾಲೇಜುಗಳ ನಿರ್ಮಾಣ ಮಾಡಿದರೆ ಶಾಲಾ ಕಾಲೇಜುಗಳು ನಡೀಲಿ, ಶಾಲಾ ಕಾಲೇಜುಗಳು ನಡೀಬೇಕಂತ ಹೇಳ್ಬಿಟ್ಟು ಎಲ್ಲರೂ ಬಯಕೆ ನಾವು ಬಯಸ್ತಾ ಇದ್ದೀವಿ. ಅವ್ರು ಅನಾಥರೈಸ್ಡ್ ಆಗಿ ಕಟ್ಟಿದ್ರು ಕೂಡ ನಾವು ಅದಕ್ಕೆ ನಾವು ಬೆಂಬಲಿಸ್ತೀವಿ. ಇವತ್ತಿನ ದಿವಸ ಶಾಲೆ ಎಂದು ತೆರೆದಂತೆ ದೇಶದಲ್ಲಿ ಒಂದು ಇದು ಬರ್ತಂತೆ, ಒಂದು ರಾಜಕಾರಣ ಬೆಳೆದಂತೆ, ಒಂದು ಅಧಿಕಾರ ಬೆಳೆದಂತೆ ಶಾಲೆ ಕಾಲೇಜುಗಳು ನಡೀಲಿ, ನಮಗೆ ಅಭ್ಯಂತರ ಇಲ್ಲ. ಆದರೆ ಮಂಜುನಾಥ್ ಅಂದರೆ ಅವರ ಮಂಜುನಾಥ್ ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಕಲ್ಯಾಣ ಮಂಟಪ ಅಂತಲೂ ಅದನ್ನು ತೆರವುಗೊಳಿಸೋಕ್ಕಾಗಲ್ಲ. ಅದ ಕಾಮಗಾರಿನ ಅಲ್ಲೇ ನಿಲ್ಲಿಸ್ಬೇಕು. ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಅದರ ವಿರುದ್ಧವಾಗಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ನಮಗೆ ಇವಾಗ ನಮ್ಮ ಮುಂದೆ ಅವರು ನಮಗೆ ಸರಿಯಾದ ರೀತಿಯಲ್ಲಿ ಸಮಜಾಯಿಸಿ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಈ ಲಘು ಧರಣಿ ಕಾರ್ಯಕ್ರಮದ ಮೂಲಕ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ.
ಮಂಜುನಾಥ್ರವ್ರೆ, ಈ ಕಡೆ ನೋಡ್ರಿ.
ಒಂದು ಮನವಿ ಸಲ್ಲಿಸಿದ್ದಾರೆ. ಅದಕ್ಕೆ ಕಾನೂನಿನ ನಿಯಮದ ಪ್ರಕಾರ ನಾವೇನು ಕ್ರಮ ಕೈಗೊಳ್ಳಬೇಕಾಗತ್ತೆ, ಆ ಕ್ರಮವನ್ನು ಖಂಡಿತವಾಗ್ಲೂ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಭರವಸೆಯನ್ನು ಕೊಡ್ತಾ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಅನುಮತಿ ಕೊಡದೆ ಕಟ್ತಾ ಇದಾರಲ್ಲ ಕಟ್ಟಡ, ಅದಕ್ಕೆ ನೀವು ನೋಡಿ ನೋಡ್ದಂಗಿದ್ದಾರ ಅದ್ರ ಬಗ್ಗೆ ಏನು?
ಸರ್, ನೋಡಿ ನೋಡದೆ ಇರೋದಕ್ಕೆ ಅದೇನು ಬಿಚ್ಚಿಟ್ಕೊಂಡು ಮಾಡ್ತಾ ಇರೋಂಥದ್ದು ಏನಲ್ಲ.
ಇಲ್ಲ ಇಲ್ಲ, ರಾಜಾರೋಷ ಕಟ್ತಾ ಇದ್ದಾರೆ, ಎರಡು ಅಂತಸ್ತು ಕಟ್ಟಡ ಕಟ್ತಾ ಇದ್ದಾರೆ, ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಹಾಗಾಗಿ ಅದನ್ನ ಬಗ್ಗೆ ನಮ್ಗೆ ಗಮನಕ್ಕೆ ಈಗಾಗಲೇ ಬಂದಿದೆ, ಈಗಾಗಲೇ ಗಮನಕ್ಕೆ ಬಂದಿದೆ. ಅದ್ರ ಬಗ್ಗೆ ನಾವು ಈಗಾಗಲೇ ಅವ್ರಿಗೆ ಮೌಖಿಕವಾಗಿ ಸಾಕಷ್ಟು ಬಾರಿ ತಿಳಿಸಿದ್ವಿ. ಅವರು ಕೆಲವೊಂದು ಕಾಲಾವಕಾಶ ಕೋರಿದ್ದಾರೆ. ಹಾಗಾಗಿ ತಮ್ಮ ನಿಯಮದ ಪ್ರಕಾರ ಅವ್ರಿಗೆ ನಾವು ಲಿಖಿತ ಮುಖಾಂತರವಾಗಿ ನೋಟಿಸ್ ಅನ್ನು ಜಾರಿ ಮಾಡ್ತೀವಿ. ಕಾಮಗಾರಿ ಏನು ಈಗ ಚಾಲನೆಯಲ್ಲಿದೆ, ಆ ಕಾಮಗಾರಿಯನ್ನ ತರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಮುಖಾಂತರವಾಗಿ ನಿಮ್ಗೆ ಈ ವಿಷಯ ತಿಳಿಸ್ತಾ ಭರವಸೆ ಕೊಡ್ತಾ ಇದ್ದೀವಿ.
ಇವತ್ತು.